ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಒಂದು ವರ್ಷದ ನಂತರ ಬುಧನು ಮೇಷರಾಶಿಯಲ್ಲಿ ಸಾಗಲಿದ್ದಾನೆ. ಇದರಿಂದಾಗಿ ಮೂರು ರಾಶಿಗಳ ಜನರ ವೃತ್ತಿ ಮತ್ತು ವ್ಯವಹಾರ ಹೊಳೆಯುತ್ತೆ. ವೃತ್ತಿ ಮತ್ತು ವ್ಯವಹಾರದಲ್ಲಿ ಪ್ರಗತಿಯ ಸಾಧ್ಯತೆಗಳಿವೆ. ವೃತ್ತಿ ಮತ್ತು ವ್ಯವಹಾರದಲ್ಲಿ ಪ್ರಗತಿಯ ಸಾಧ್ಯತೆಗಳಿವೆ ಯಾವ್ಯಾವ ರಾಶಿಯವರಿಗೆ ಅಂತ ನೋಡ್ತಾ ಹೋಗೋಣ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಬುಧ ಗ್ರಹವು ಸುಮಾರು ಒಂದು ತಿಂಗಳಲ್ಲಿ ತನ್ನ ರಾಶಿಚಕ್ರ ಚಿಹ್ನೆಯನ್ನು ಬದಲಾಯಿಸುತ್ತೆ ಪ್ರತಿಯೊಂದು ತಿಂಗಳಿಗೆ. ಅಲ್ಲದೆ ಬುಧ ಗ್ರಹವನ್ನು ತಾರ್ಕಿಕ ಸಾಮರ್ಥ್ಯ, ಗಣಿತದ ಬುದ್ಧಿಮತ್ತೆ, ವ್ಯವಹಾರ ಮತ್ತು ಆರ್ಥಿಕತೆಯ ಅಂಶ ಅಂತ ಪರಿಗಣಿಸಲಾಗುತ್ತೆ. ಬುಧ ಗ್ರಹವು ಪ್ರಸ್ತುತ ತನ್ನ ಕೆಳ ರಾಶಿಚಕ್ರ ಮೀನ ರಾಶಿಯಲ್ಲಿ ಸಾಗ್ತಾ ಇದ್ದು ಮೇ ತಿಂಗಳಿನಲ್ಲಿ ಮೇಷರಾಶಿಯನ್ನು ಪ್ರವೇಶ ಮಾಡಲಿದೆ. ಇದು ಎಲ್ಲ ರಾಶಿಚಕ್ರ ಚಿಹ್ನೆಗಳ ಜನರ ಮೇಲೆ ಪರಿಣಾಮವನ್ನು ಬೀರುತ್ತೆ. ಆದರೆ ಈ ಸಮಯದಲ್ಲಿ ಮೂರು ರಾಶಿಗಳಿಗೆ ಸುವರ್ಣ ಸಮಯ ಪ್ರಾರಂಭವಾಗುತ್ತೆ. ಅಲ್ಲದೆ ನೀವು ವೃತ್ತಿ ಮತ್ತು ವ್ಯವಹಾರದಲ್ಲಿ ಪ್ರಗತಿಯನ್ನು ಪಡಿತೀರಿ. ಹಾಗಾದರೆ ಆ ರಾಶಿಯವರು ಯಾರ್ಯಾರು ನೋಡ್ತಾ ಹೋಗೋಣ. ಮೊದಲಿಗೆ ಮಕರ ರಾಶಿ. ಬುಧಗ್ರಹ ಸಂಚಾರ ನಿಮಗೆ ಸಕಾರಾತ್ಮಕವಾಗಿರುತ್ತೆ. ಯಾಕಂದರೆ ನಿಮ್ಮ ಸಂಚಾರ ಜಾತಕದ ಮೂಲಕ ಬುಧಗ್ರಹ ಆಸ್ತಿ ಮತ್ತು ಸಂತೋಷದ ಸ್ಥಳಕ್ಕೆ ಸಾಕ್ತಾನೆ. ಆದ್ದರಿಂದ ಈ ಸಮಯದಲ್ಲಿ ನೀವು ಸೌಕರ್ಯಗಳು ಮತ್ತು ಐಷಾರಾಮಿ ಜೀವನವನ್ನು ನಡೆಸ್ತೀರಿ. ಅಲ್ಲದೆ ನೀವು ವಾಹನ ಅಥವಾ ಆಸ್ತಿಯನ್ನು ಆನಂದಿಸುವಂತಹ ಸಾಧ್ಯತೆ ಇದೆ. ವಾಹನ ಖರೀದಿ ಮಾಡುವ ಸಾಧ್ಯತೆ ಇದೆ. ಈ ಸಮಯದಲ್ಲಿ ನಿಮ್ಮ ಅತ್ತೆ ಮತ್ತು ನಿಮ್ಮ ಸಂಬಂಧ ಏನಿರುತ್ತೆ ಅಥವಾ ಮಾವನ ಜೊತೆಗಿರುವ ಸಂಬಂಧ ಬಲಗೊಳ್ಳುತ್ತೆ. ಆರ್ಥಿಕ ವಿಷಯಗಳಲ್ಲಿ ಸುಧಾರಣೆ ಕಂಡುಬರುತ್ತೆ. ಸಮಾಜದಲ್ಲಿ ಗೌರವ ಹೆಚ್ಚಾಗುತ್ತೆ. ಸಂಬಂಧಗಳು ಇನ್ನಷ್ಟು ಬಲಗೊಳ್ಳುತ್ತವೆ ಮಕರ ರಾಶಿಯವರಿಗೆ. ಹಾಗೆ ಇದರೊಂದಿಗೆ ಕುಟುಂಬ ಕುಟುಂಬದಲ್ಲಿ ಶಾಂತಿ ಕೂಡ ಉಳಿಯುತ್ತೆ. ಇನ್ನು ಮೇಷರಾಶಿ. ಬುಧಗ್ರಹದ ಸಂಚಾರ ನಿಮಗೆ ಮೇಷರಾಶಿಯವರಿಗೆ ತುಂಬ ಶುಭವಾಗಿರುತ್ತೆ. ಯಾಕಂದರೆ ಬುಧಗ್ರಹ ನಿಮ್ಮ ರಾಶಿಯಿಂದ ಲಗ್ನದ ಮನೆಗೆ ಸಾಕ್ತಾನೆ. ಆದ್ದರಿಂದ ನೀವು ಉದ್ಯೋಗದಲ್ಲಿದ್ದರೆ ನೀವು ಬಂಪರ್ ಪ್ರಯೋಜನವನ್ನು ಪಡಿತೀರಿ. ಹೂಡಿಕೆ ಅಥವಾ ಆಸ್ತಿಗೆ ಸಂಬಂಧಿಸಿದ ನಿರ್ಧಾರಗಳು ನಿಮಗೆ ಪ್ರಯೋಜನಕಾರಿಯಾಗಿರುತ್ತೆ. ಅಲ್ಲದೆ ನೀವು ಸಮಾಜದಲ್ಲಿ ಗೌರವ ಮತ್ತು ಪ್ರತಿಷ್ಠೆಯನ್ನು ಪಡಿತೀರಿ. ವ್ಯಾಪಾರಿಗಳಾಗಿದ್ದರೆ ಮೇಷರಾಶಿಯವರು ಹೊಸ ವ್ಯವಹಾರ ಒಪ್ಪಂದಗಳಿಗೆ ಇದು ಒಳ್ಳೆಯ ಟೈಮು, ಲಾಭ ಕೂಡ ಸಿಗುತ್ತೆ. ಈ ಸಮಯದಲ್ಲಿ ನಿಮ್ಮ ಕಾ ಕೆಲಸದ ಶೈಲಿ ಸುಧಾರಿಸುತ್ತೆ. ಅಲ್ಲದೆ ಈ ಸಮಯದಲ್ಲಿ ವಿವಾಹಿತರ ವೈವಾಹಿಕ ಜೀವನ ಮತ್ತು ಅದ್ಭುತವಾಗಿರುತ್ತೆ. ಅವಿವಾಹಿತರಾಗಿದ್ದರೆ ಮದುವೆ ಪ್ರಸ್ತಾಪಗಳು ಕೂಡ ಮೇಷರಾಶಿಯವರಿಗೆ ಬರುತ್ತೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿ ಚಕ್ರದ ಜನರಿಗೆ ಬುಧನ ಸಂಚಾರ ಅನ್ನುವಂಥದ್ದು ಪ್ರಯೋಜನಕಾರಿಯಾಗಿರುತ್ತೆ. ಯಾಕಂದರೆ ನಿಮ್ಮ ರಾಶಿಚಕ್ರದ ಲಗ್ನದ ಮನೆಯ ಅಧಿಪತಿ ಬುಧ ಗ್ರಹ ಆದಾಯ ಮತ್ತು ಲಾಭದ ಸ್ಥಾನಕ್ಕೆ ಸಾಕ್ತಾನೆ. ಯಾಕಂದರೆ ಮಿಥುನ ರಾಶಿಯವರಿಗೆ ರಾಶಿಯಾಧಿಪತಿಯಾಗಿ ಬುಧ ಆಗಿರ್ತಾನೆ. ಹಾಗಾಗಿ ನಿಮ್ಮ ರಾಶಿಗೂ ಕೂಡ ಇದು ಮಿಥುನ್ ರಾಶಿಯವರಿಗೂ ಕೂಡ ಆದಾಯ ಮತ್ತು ಲಾಭದ ಸ್ಥಾನಕ್ಕೆ ಬರೋದ್ರಿಂದ ನೋಡಿ, ಇಂಜಿನಿಯರಿಂಗ್ ಮಾಡ್ತಾ ಇರುವಂಥವ್ರು, ವಾಣಿಜ್ಯ ಕ್ಷೇತ್ರದಲ್ಲಿ, ತಾಂತ್ರಿಕ ಶಿಕ್ಷಣ, ಕಂಪ್ಯೂಟರು, ಗಣಿತಶಾಸ್ತ್ರ ಇಂಥದ್ರಲ್ಲಿ ತೊಡಗಿರುವಂಥವರಿಗೆ ಈ ಸಮಯ ಬಹಳ ಶುಭವಾಗಿರುತ್ತೆ. ಅಲ್ಲದೆ ಈ ಸಮಯದಲ್ಲಿ ನಿಮ್ಮ ಮಾತು ಪರಿಣಾಮಕಾರಿಯಾಗಿರುತ್ತೆ. ಮಿಥುನ್ ರಾಶಿಯವರದ್ದು ನೀವು ಶಿಕ್ಷಣ ಮತ್ತು ವೃತ್ತಿ ಕ್ಷೇತ್ರದಲ್ಲಿ ಯಶಸ್ಸನ್ನು ಪಡಿತೀರಿ. ಇದರೊಂದಿಗೆ ನೀವು ಸರ್ಕಾರಿ ಅಥವಾ ಆಡಳಿತ ಕ್ಷೇತ್ರದಲ್ಲಿ ಕೆಲವು ವಿಶೇಷ ಅವಕಾಶಗಳನ್ನು ಕಾಣ್ತೀರಿ. ಈ ಸಮಯದಲ್ಲಿ ನೀವು ಹಣವನ್ನು ಉಳಿಸುವಲ್ಲಿ ಯಶಸ್ವಿ ಆಗ್ತೀರಿ. ಅಲ್ಲದೆ ನಿಮ್ಮ ಕೆಲಸ ಪರಿಪೂರ್ಣಗೊಳ್ಳುತ್ತೆ. ಯಾವುದೇ ಅರ್ಧಂಬರ್ಧ ಕೆಲಸ ಆಗಿದ್ರೂ ಕೂಡ ಅದನ್ನು ಪೂರ್ಣ ಮಾಡ್ತೀರಿ. ಮಿಥುನ ರಾಶಿ, ಮೇಷರಾಶಿ ಮತ್ತು ಮಕರ ರಾಶಿ ಈ ಮೂರು ರಾಶಿಯವರಿಗೂ ಕೂಡ ಈ ಬುಧಗ್ರಹದ ಸಂಚಾರ ಅನ್ನುವಂಥದ್ದು ಬಹಳ ಅತ್ಯುತ್ತಮವಾದ ಫಲವನ್ನು ಕೊಡುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.